ಹಲೋ ಗೈಸ್, ನಾನು ನಿಮ್ಮ MYSORE HUDUGA IN DUBAI ಇಂದ. ಸೊ ನಮ್ ಬ್ರದರ್ ಒಬ್ರು ಮೆಸೇಜ್ ಮಾಡಿ ಕೇಳಿದ್ರು, ಸೊ ವಿಸಿಟ್ ವೀಸಾ ಮೇಲೆ ಬರಕ್ಕೆ ಎಷ್ಟು ಖರ್ಚಾಗ್ಬೋದು ಬ್ರೋ ಅಂತ. ಸೊ ಅದಕ್ಕೋಸ್ಕರ ಈ ವಿಡಿಯೋನ ಮಾಡ್ತಾ ಇದೀನಿ. ಬನ್ನಿ, ಈ ವಿಡಿಯೋದಲ್ಲಿ ಎಷ್ಟು ಖರ್ಚಾಗ್ಬೋದು ಅಂತ ನಾನ್ ತಿಳಿಸ್ಕೊಡ್ತೀನಿ ಇವತ್ತು ನಿಮ್ಗೆ. ಮೊದಲನೇದಾಗಿ ಫ್ಲೈಟ್ ಟಿಕೆಟ್. ಸೊ ನೀವು ಯಾವಾಗ ಬರ್ತೀರಾ ಮತ್ತೆ ಯಾವ ಫ್ಲೈಟ್ ಅಲ್ಲಿ ಬರ್ತೀರಾ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ನೀವೇನಾದ್ರೂ ಇಂಡಿಗೋ ಫ್ಲೈಟ್ ಅಲ್ಲಿ ಬರ್ತೀನಿ ಅನ್ನೋದಾದ್ರೆ ಒಂದ್ ಫಿಫ್ಟೀನ್ ಕೆ ಎಲ್ಲ ನೀವು ಬರ್ಬೋದು ಬ್ರೋ ದುಬೈಗೆ. ಎರಡನೇದಾಗಿ ವೀಸಾ. ನೀವು ಸಿಕ್ಸ್ಟಿ ಡೇಸ್ ವ್ಯಾಲಿಡಿಟೀಸ್ಗೆ ಬರ್ತೀನಿ ಅನ್ನೋದಾದ್ರೆ ಸೊ ನಿಮ್ಗೆ ಫೈವ್ ಹಂಡ್ರೆಡ್ ಇಂದ ಸೆವೆನ್ ಹಂಡ್ರೆಡ್ ಏಡಿ ತನಕ ಚಾರ್ಜ್ ಆಗ್ಬೋದು. ಇದನ್ನ ಇಂಡಿಯನ್ ಕರೆನ್ಸಿ ಕನ್ವರ್ಟ್ ಮಾಡಿ ಹೇಳೋದಾದ್ರೆ ನಿಮ್ಗೆ ಹನ್ನೊಂದ್ ಸಾವಿರದಿಂದ ಹದಿನಾರು ಸಾವಿರ ತನಕನು ಆಗ್ಬೋದು. ಇನ್ನ ಮೂರನೇದಾಗಿ ಬರೋದಾದ್ರೆ ಆದ್ರೆ ಅದಕ್ಕೆ ಒಂದ್ ಮುನ್ನೂರ ಏಡಿಯಿಂದ ಐನೂರ ಏಡಿ ತನಕ ಹೋಗ್ಬೋದು.
Bed space. So ಇಲ್ಲಿ
ಅದು ಏನಾದ್ರು ಕನ್ವರ್ಟ್ ಮಾಡಿ ಹೇಳ್ತೀನಿ ಅಂತ ಅಂದ್ರೆ ಒಂದ್ ಒಂಬತ್ತುವರೆ ಸಾವಿರದಿಂದ ಹನ್ನೆರಡು ಸಾವಿರ ತನಕ ನಿಮ್ಗೆ ಚಾರ್ಜ್ ಆಗ್ಬೋದು ಅದು. ನಾಲ್ಕನೇದ್ ಬಂದು ಫುಡ್. ನೀವಿಲ್ಲಿ ನೀವೇ ಮಾಡ್ಕೊಂತೀನಿ ಅಡ್ಗೆ ಅನ್ನೋದಾದ್ರೆ ಒಂದ್ ಮುನ್ನೂರ ಏಡಿಯಿಂದ ನಾನೂರ ಏಡಿಯಲ್ಲಿ ಖರ್ಚಾಗ್ಬೋದು. ಸೊ ಇಂಡಿಯನ್ ಏನಾರ ಕನ್ವರ್ಟ್ ಮಾಡಿ ಹೇಳೋದಾದ್ರೆ ನಿಮ್ಗೆ ಒಂದು ಹನ್ನೊಂದ್ ಸಾವಿರದಿಂದ ಹನ್ನೆರಡು ಸಾವಿರ ತನಕ ನಿಮ್ಗೆ ಚಾರ್ಜ್ ಆಗ್ಬೋದು ಇದು. ಇನ್ನ ಐದನೇದಾಗಿ ಬರೋದಾದ್ರೆ ಟ್ರಾನ್ಸ್ಪೋರ್ಟೇಷನ್ ಮತ್ತೆ ಕಮ್ಯುನಿಕೇಶನ್. ಅದು ಮೆಟ್ರೋ ಕಾರ್ಡ್ ರೀಚಾರ್ಜ್ ಬಂದು ಒಂದ್ ನಾನೂರ ಏಡಿ, ಮತ್ತೆ ಸಿಮ್ ಕಾರ್ಡ್ ರೀಚಾರ್ಜ್ ಬಂದು ಒಂದ್ ಹಂಡ್ರೆಡ್ ಏಡಿ, ಟೋಟಲ್ ಬಂದು ಫೈವ್ ಹಂಡ್ರೆಡ್ ಏಡಿ.
ಸೊ ಇಲ್ಲಿ.
ಸೊ ಎರಡು I N R convert ಮಾಡಿ ಹೇಳೋದಾದ್ರೆ ನಿಮ್ಗೆ ಒಂದು ಹನ್ನೆರಡುವರೆ ಸಾವಿರದಿಂದ ಹದಿಮೂರುವರೆ ಸಾವಿರ ತನಕ ನಿಮ್ಗೆ ಚಾರ್ಜ್ ಆಗ್ಬೋದು.
ಟೋಟಲ್ ಆಗಿ ಎರಡು ತಿಂಗಳಿಗೆ ನಿಮಗೆ ಒನ್ ಲ್ಯಾಕ್ ಫಿಫ್ಟಿ ತೌಸಂಡ್ ತನಕ ಬೇಕಾಗುತ್ತೆ. ಇನ್ನು ಇದೇ ತರದ ಹೆಚ್ಚಿನ ಮಾಹಿತಿಗಾಗಿ ನನ್ನ ಅಕೌಂಟ್ನ ಫಾಲೋ ಮಾಡಿ ಮತ್ತೆ ಶೇರ್ ಮಾಡಿ, ಟ್ಯಾಗ್ ಮಾಡಿ.